ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಅನೇಕ ರೀತಿಯಾದಂತಹ ಪ್ರವಾಸಿ ತಾಣಗಳಿವೆ. ಅದರಲ್ಲಿ ಬಾಗಲಕೋಟೆಯ ಶಿರೂರು ಗ್ರಾಮ ಒಂದು. ವಿಶೇಷವಾಗಿರುವಂತಹ ಕೆಲವು ಸ್ಥಳಗಳನ್ನು ಹೊರತುಪಡಿಸಿದರೆ, ಈಗ ನಾವು ನಿಂತ್ಕೊಂಡಿದ್ದೀವಲ್ಲ ಈ ಸ್ಥಳ ಬಾಗಲಕೋಟೆಯಿಂದ 14 ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು. ಇದು ಬಾಗಲಕೋಟೆಯಿಂದ ನೀವು ಇಳಕಲ್ ರಸ್ತೆಗೆ ಏನು ಹೋಗ್ತೀರಿ, ಅಲ್ಲಿ ಬರುವಂತಹ ಒಂದು ಸ್ಥಳ. ಇದರ ಹೆಸರು ಶಿರೂರು ಅಂತ ಹೇಳಿ. ಮೊದಲು ಗ್ರಾಮವಾಗಿತ್ತು, ಸದ್ಯಕ್ಕೆ ಈಗ ಪಟ್ಟಣವಾಗಿ ಪರಿವರ್ತನೆ ಆಗಿರುವಂಥದ್ದು. ಸ್ನೇಹಿತರೆ, ನೀವೇನಿಲ್ಲಿ ಝರಿಗಳನ್ನು ನೋಡ್ತಾ ಇದ್ದೀರಿ, ಇದು ಇಲ್ಲಿ ಹೆಚ್ಚು ಯಥೇಚ್ಛವಾಗಿ ಮಳೆಯಾದಾಗ ಈ ರೀತಿ ನಿಮಗೆ ನೋಟಕ್ಕೆ ಅಂದರೆ ನೋಡಲಿಕ್ಕೆ ಸಿಗುತ್ತೆ. ಸೊ ಯಾವ ರೀತಿ ಇದೆ ಇಲ್ಲಿನ ಸ್ಥಳಗಳು ಅಂದರೆ, ಈ ಬೆಟ್ಟ ಗುಡ್ಡದಲ್ಲಿ ಅನೇಕ ಝರಿಗಳಿವೆ. ಈ ಝರಿಗಳಿಗೆ ಒಂದೊಂದು ಹೆಸರು ಇಡ್ತಾ ಹೋಗಿದ್ದಾರೆ ಇಲ್ಲಿನ ಗ್ರಾಮಸ್ಥರು. ಸೊ ಯಾವ್ಯಾವ ಹೆಸರುಗಳಿದೆ ಅಂತಕ್ಕಂಥದ್ದನ್ನು ಸಾಧ್ಯವಾದರೆ ಇಲ್ಲಿನ ಜನ ಏನಾದರೂ ಇಲ್ಲಿದ್ದರೆ ಕೇಳಿ ತಿಳ್ಕೊಳ್ಳೋಣ. ಸೊ ನೀವು ನೋಡಬಹುದು ಇಲ್ಲಿ ಎಷ್ಟೊಂದು ರಮಣೀಯವಾಗಿ ನೀರು ಧುಮ್ಮಿಕ್ತಾ ಇದೆ ಅಂತ ಹೇಳಿ. ಸೊ ಗುಡ್ಡದ ಮೇಲಿಂದ ಈ ರೀತಿ ನೀರು ಇಲ್ಲಿ ಬರುತ್ತೆ. ಸೊ ನೋಡ್ಬೋದು ನೀವು. ಈ ರೀತಿ ಮೇಲಿಂದ ಕೆಳಗಡೆಗೆ, ಅಂದ್ರೆ ಇಲ್ಲಿ ಪಡೆಗೆರೆ ಅಂತ ಹೇಳಿ ನಾವು ಕರಿತೀವಿ, ಒಂದು ಕೆರೆ ಇದೆ. ಆ ಪಡೆಗೆರೆಗೆ ಹೋಗಿ ಈ ನೀರು ಸಂಗ್ರಹ ಆಗತ್ತೆ. ನಂತರ ಅದ್ರ ಪಕ್ಕನೇ ಇರುವಂತದ್ದು ಇನ್ನೊಂದು ಹಿರೇಕೆರೆ ಅಂತ ಹೇಳಿ, ಅಲ್ಲಿ ಈ ಕೆರೆಗೆ ತುಂಬಿದಂತಹ ನೀರು ಆ ಕೆರೆಗೆ ಪಾಸ್ ಆಗತ್ತೆ. ಈ ರೀತಿ ಒಂದು ವ್ಯವಸ್ಥೆಯನ್ನ ಇಲ್ಲಿನ ಸ್ಥಳೀಯರು ಮಾಡಿರುವಂಥದ್ದು. ಸೊ ನಮ್ಮ ಈ ಸ್ಥಳೀಯರು ಏನಿದ್ದಾರೆ ಅಥವಾ ಈ ಗ್ರಾಮಸ್ಥರೇನಿದ್ದಾರೆ, ಈ ಹಿಂದೆ ಒಂದು ತರ ಅವರು ಇಂಜಿನಿಯರ್ಸ್ ಅಂತಾನೆ ಹೇಳ್ಬೋದು. ಅವಾಗ್ಲೇನೆ ಈ ತರಹದ ಒಂದು ವ್ಯವಸ್ಥೆಯನ್ನ ಗ್ರಾಮಗಳಲ್ಲಿ ಮಾಡಿರುವಂಥದ್ದು. ಆದ್ರೆ ಇದು ನ್ಯಾಚುರಲ್ ಆಗಿ ಹರಿಯುವಂಥದ್ದು. ಈ ನೀರು ಕುಡಿಲಿಕ್ಕೆ ತುಂಬಾ ಯೋಗ್ಯವಾಗಿದೆ ಮತ್ತು ಸಿಹಿಯಾಗಿದೆ. ಸೊ ಬನ್ನಿ, ಮೇಲ್ಗಡೆ ಹೋಗೋಣ, ಯಾವ ರೀತಿ ದೊಡ್ಡ ದೊಡ್ಡ ಝರಿಗಳಿವೆ ಅಂತಕ್ಕಂಥದ್ದನ್ನ ನಾವು ಕಣ್ತುಂಬೋಣ. ನಂತರ ಅಲ್ಲೇನಾದ್ರೂ ಒಂದಿಷ್ಟು ಸ್ಥಳೀಯರಿದ್ರೆ ಅವರನ್ನ ಮಾತನಾಡಿಸಿ ಈ ಬಗ್ಗೆ ಒಂದಿಷ್ಟು ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕೋಣ. ಬನ್ನಿ ಹೋಗೋಣ ಒಳಗೆ. ಸ್ನೇಹಿತರೆ, ನೀವು ಈಗ ನೋಡಬಹುದು ಇಲ್ಲಿ ಬೃಹದಾಕಾರವಾಗಿ ನೀರು ಧುಮ್ಮಿಕ್ತಾ ಇದೆ. ಮೇಲ್ಗಡೆ ಒಂದು ಹೊಂಡ ಇದೆ, ಅಲ್ಲಿ ಆ ಹೊಂಡದಿಂದ ಕೆಳಗಡೆ ನೀರು ಹರಿದು ಬರುತ್ತೆ. ಸೊ ಹೆಚ್ಚು ಮಳೆ ಆದಾಗ ಯಥೇಚ್ಛವಾಗಿ ಇಲ್ಲಿ ಝರಿಗಳಿರ್ತವೆ. ನೀವು ನೋಡ್ಬೋದು ಸಾಧ್ಯವಾದ್ರೆ. ಸೊ ಮೇಲ್ಗಡೆ ಹೊಂಡ ಏನಿದೆಯಲ್ಲ, ಹೊಂಡ ತುಂಬಿದ ನಂತರ ಇಲ್ಲಿ ಈ ರೀತಿ ನೀರು ಧುಮುಕ್ತಿ ಉಂಟು. ಇಲ್ಲಿ ಅನೇಕ ಜನರು ಪ್ರವಾಸಿಗರಾಗಿ ಬಂದಿದ್ದಾರೆ. ಅಂದ್ರೆ ಇಲ್ಲಿನ ಸ್ಥಳೀಯವಾಗಿರ್ತಕ್ಕಂತಹ ಅನೇಕ ಜನರು ಇಲ್ಲಿದ್ದಾರೆ. ಮೇಲೆ ಧುಮುಕುವಂತಹ ಝರಿಗಳನ್ನ ಕಣ್ ತುಂಬಿಕೊಳ್ತಾ ಇದ್ದಾರೆ. ಸಾಧ್ಯವಾದ್ರೆ ಅವ್ರನ್ನ ಮಾತನಾಡ್ಸೋಣ, ಏನಾಗುತ್ತೆ ಅಂದ್ರೆ ಏನ್ ಫೀಲ್ ಆಗುತ್ತೆ ಅವ್ರಿಗೆ ಇದನ್ನೆಲ್ಲ ನೋಡಿದಾಗ ಅಂತಕ್ಕಂಥದ್ದನ್ನ ಅವ್ರ ಬಾಯಿಂದ ತಿಳ್ಕೊಳ್ಳೋಣ. ಸೊ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಹೊಂಡ ಅಂತ ಹೇಳಿದಾಗೆ ಯಾವ ರೀತಿ ಇದೆ ಅಲ್ಲಿ ಅಂತಕ್ಕಂಥದ್ದನ್ನ ನೋಡೋಣ.
ಸ್ನೇಹಿತರೆ, ಈ ಶಿರೂರು ಗ್ರಾಮದ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿ ಕೊಡೋದಾದ್ರೆ, ಬಾಗಲಕೋಟೆಯಿಂದ 14 ಕಿಲೋಮೀಟರ್ ದೂರದಲ್ಲಿದೆ ಅದು. ಬೆಂಗಳೂರು ಬಸ್ಗಳೇನಿದಾವೆ ಶಿರೂರಿಗೆ ಬಂದ ನಂತರನೇ ಬಾಗಲಕೋಟೆಗೆ ಹೋಗ್ತವೆ. ಹೀಗಾಗಿ ಬೆಂಗಳೂರಿಂದ ಬರುವಂತಹ ಪ್ರಯಾಣಿಕರಿಗೆ ಒಂದು ಅನುಕೂಲವಾಗಿರ್ತಕ್ಕಂತಹ ರೀತಿಯಲ್ಲಿ ಈ ಶಿರೂರು ಪಟ್ಟಣ ಇರುವಂಥದ್ದು. ನಂತರ ಈ ಶಿರೂರು ಪಟ್ಟಣದ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿಯನ್ನ ನಿಮ್ಗೆ ಕೊಡ್ಬೇಕಂತಂದ್ರೆ, ಇಲ್ಲಿನ ಒಂದು ಆರಾಧ್ಯ ದೈವ ಸಿದ್ದೇಶ್ವರ ಒಂದು ದೇವಸ್ಥಾನ. ನಂತರ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಇಲ್ಲಿನ ಜನಕ್ಕೆ ಆರಾಧ್ಯ ದೈವವಾಗಿರುವಂಥವ್ರು ಸ್ವಾಮೀಜಿಗಳು. ಇಲ್ಲಿನೇ ಒಂದು ಸಿದ್ದೇಶ್ವರ ಹೈಸ್ಕೂಲ್ ಅನ್ನ ಸಹ ನಿರ್ಮಾಣ ಮಾಡಿರುವಂಥದ್ದು. ನಂತರ ಶಿರೂರು ಪಟ್ಟಣ 7 ಕೆರೆಗಳನ್ನ ಹೊಂದಿದೆ, 7 ಹನುಮ ಮಂದಿರಗಳನ್ನ ಹೊಂದಿದೆ, ನಂತರ 7 ಓಣಿಗಳನ್ನ ಹೊಂದಿದೆ. ಅಂದ್ರೆ 7 ಊರುಗಳನ್ನ ಹೊಂದಿರತಕ್ಕಂತಹ ಗ್ರಾಮ ಅಥವಾ ಈ ಪಟ್ಟಣ ಶಿರೂರು ಪಟ್ಟಣ ಅಂತ ಹೇಳಿ ನಾವು ಹೇಳಬಹುದಾಗಿದೆ. ನಂತರ ಇಲ್ಲಿ ಹೆಚ್ಚು ಸೈನಿಕರಿದ್ದಾರೆ, KSRTCಯಲ್ಲಿ ವರ್ಕ್ ಮಾಡುವಂತವ್ರಿದ್ದಾರೆ, ಅನೇಕ ನೌಕರಿ ಮಾಡುವಂತಹ ಜನ ಯಥೇಚ್ಛವಾಗಿ ಇರುವಂಥದ್ದು. ನಂತರ ಹಲವಾರು ದೊಡ್ಡ ದೊಡ್ಡ ಹುದ್ದೆಗಳಲ್ಲೂ ಸಹ ಈ ಶಿರೂರಿನ ಜನತೆ ಇರುವಂಥದ್ದು. ಹೀಗೆ ವಿಶಾಲವಾಗಿ ಒಂದು ವಿಶಾಲವಾದಂತಹ ಸಂಸ್ಕೃತಿಯನ್ನ ಹೊಂದಿರತಕ್ಕಂತಹ ಒಂದು ಪಟ್ಟಣ ಈ ಶಿರೂರು ಪಟ್ಟಣ. ಇಲ್ಲಿ ನೈಸರ್ಗಿಕವಾಗಿಯೂ ಸಹ ಹಲವಾರು ಒಂದಿಷ್ಟು ಪ್ಲೇಸಸ್ಗಳಿವೆ. ಆ ಪ್ಲೇಸಸ್ಗಳನ್ನ ಒಂದೊಂದಾಗಿ ನಿಮ್ಗೆ ತೋರಿಸ್ತಾ ಬರೋಣ. ಸೊ ಮೇಲ್ಗಡೆ ಹೋಗೋಣ, ಇನ್ನು ಏನೇನಿದೆ, ಯಾವ್ಯಾವ ತರ ಜರಿಗಳಿದೆ ಅಂತಕ್ಕಂಥದ್ದನ್ನ ನೋಡೋಣ, ಬನ್ನಿ ಹೋಗೋಣ. ಸ್ನೇಹಿತರೆ, ಇಲ್ಲಿ ಆ ಹೊಂಡ ಅಂತ ಏನ್ ಹೇಳಿದೆ ನಾನು, ಅದಕ್ಕಿಂತ ಕೆಳಗಡೆ ಅನೇಕ ಉಪ ಹೊಂಡಗಳಿವೆ. ಅಂದ್ರೆ ಈ ರೀತಿ ನೀವು ನೋಡ್ತಿರ್ಬೋದು, ಈ ರೀತಿ ಹೊಂಡಗಳು ಇಲ್ಲಿ ನಿರ್ಮಾಣವಾಗಿರುವಂತದ್ದು. ಇಲ್ಲಿ ಮ್ಯಾಲಿನೂ ದೊಡ್ಡದೈತಿ, ಬಟ್ ಇವು ಸಣ್ಣದು.
ಅಲ್ಲಿ ಮ್ಯಾಗ ಇನ್ನ ದೊಡ್ಡದೈತಿ. ಇಲ್ಲಿಗ್ ಬರ್ತೈತಿ, ಇಷ್ಟು ಬರ್ತೈತಿ, ನಂಗೆ ಇಲ್ಲಿಗ್ ಬರ್ತೈತ್ರಿ.
ಅಲ್ಲಿ ಎಷ್ಟೈತಿ? ಹೌದಾ?
ಹಾ ರೀ.
ಹ್ಮ್ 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 ಅದು ಉದ್ದ ಐತನಾ?
ಹ್ಞೂ, ಭಾಳ ಹೋತೈತಿ. ಇಲ್ರಿ, ಅಲ್ಲಿ ಮತ್ತ್ ಮ್ಯಾಗ ಲಾಸ್ಟ್ ಹೋದ್ರ ಅಲ್ಲಿ ಫುಲ್ ಮುನ್ಕ ಬರ್ತೈತ್ರಿ, ಅಷ್ಟು ದೊಡ್ಡದೈತಿ.
ಹಾ ಹಾ ಹಾ. ನೀರ್ ಹೋಗ್ಬೇಡ, ನೀರ್ ಹೋಗ್ಬೇಡ,
ವಿಡಿಯೋ ಮಾಡ್ಕೊಂಡ್ಬಿಡ್ತೀರೇನ್ರಿ?
ಕೈ ಬಿಡಲ್ಲ, ಅಪ್ಲೋಡ್ ಮಾಡ್ತೀನಿ.
ನಮಸ್ಕಾರ ರೀ ಎಲ್ಲರಿಗೆ.
ಹಾ ಹಾ ರೈಟ್, ಬಂದಿದ್ವಿ.
ದರ್ಗಾಕ.
ಸ್ವಲ್ಪ ಮೇಲ್ಗಡೆ ಹೋಗುವಾಗ ಸ್ವಲ್ಪ ಹುಷಾರಿಂದ ಹತ್ತಬೇಕು, ಯಾಕಂತಂದ್ರೆ ಇಲ್ಲಿ ನೀರು ಹೋಗಿ ಹೋಗಿ ಈ ಹಂಸದ ತರ ಆಗೈತಿ ಇಲ್ಲಿ. ಹಿಂಗಾಗಿ ಸ್ವಲ್ಪ ಹುಷಾರಿಂದ ಹತ್ತಬೇಕು.
ಈ ರೀತಿ ಮಧ್ಯ ಒಂದು ವಿ ಆಕಾರದ ಕಣಿವೆ ಇಲ್ಲಿ ಸೃಷ್ಟಿಯಾಗಿದೆ. ಸೊ ಮೇಲ್ಗಡೆಯಿಂದ ನೀರು ಹರಿದು ಕೆಳಗಡೆ ಒಂದು ಕೆರೆ ಇದೆ, ಅಲ್ಲಿ ಹೋಗುತ್ತೆ ಅಂತ ನಾನು ಆಗ್ಲೇ ಕೆಳಗಡೆ ಕೆರೆ ಇದೆಯಲ್ಲ ಅಲ್ಲಿ ಹೋಗುತ್ತೆ ಅಂತ ಈ ನೀರು ಆಗ್ಲೇ ಹೇಳಿದೆ. ಸೊ ಈಗ ದೇಶದಲ್ಲಿ ಏನಾಗ್ತಿದೆ, ಯಾವ ಒಂದು ಕಾವು ನಡೀತಾ ಇದೆ ಅಂತಕ್ಕಂಥದ್ದು ನಿಮಗೆ ಗೊತ್ತೇ ಇದೆ. ಸೊ ಹೀಗಾಗಿ ಈಗ ತಾನೇ MP election close ಆಗೋಯ್ತು, ರಿಸಲ್ಟ್ ಸಹ ಬಂದಾಯ್ತು. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ತಾರಾ ಅನ್ನುವಂತಹ ನಿರೀಕ್ಷೆಯಲ್ಲಿ ಜನ ಇದ್ದಾರೆ. ಸೊ ಅದನ್ನ ಮುಗಿಸಿದ ನಂತರ ಒಂದಿಷ್ಟು ರಿಲ್ಯಾಕ್ಸ್ ಮೂಡ್ಗೆ ಎಲ್ಲರೂ ಹೋಗಿದ್ದಾರೆ. ಸೊ ನಾವು ಅದೇ ತರ ಇಲೆಕ್ಷನ್ ಅಲ್ಲಿ ಒಂದಿಷ್ಟು ಓಡಾಟ ಇತ್ತು, ಒಂದಿಷ್ಟು ಬೆಳವಣಿಗೆಗಳು ಆದ್ವು. ಸೊ ಈಗ ರಿಲ್ಯಾಕ್ಸ್ ಮೂಡಿಗೆ ಜಾರಿರುವಂಥದ್ದು. ಸೊ ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ನಾವು ಬರೋದಾದ್ರೆ ಇಲ್ಲಿ ಸಂಯುಕ್ತಾ ಪಾಟೀಲ್ ಹಾಗೂ PC ಗದ್ದಿಗೌಡರು ಇಲ್ಲಿ ಇಲೆಕ್ಷನ್ ಒಂದು ಕಣದಲ್ಲಿದ್ರು. ಸೊ ಈಗ ವಿನ್ ಆಗಿರುವಂತವ್ರು PC ಗದ್ದಿಗೌಡರು. ಸೊ ಸಂಯುಕ್ತಾ ಪಾಟೀಲ್ ಅವರು ಸೋತಿದ್ದಾರೆ. ಸೊ ಸಂಯುಕ್ತಾ ಪಾಟೀಲ್ ಅವರ ಬಗ್ಗೆ ನಿಮಗೆ ಗೊತ್ತಿದೆ, ಹಲವಾರು ಇಂಟರ್ವ್ಯೂಗಳನ್ನ ತಾವು ನೋಡಿರ್ತೀರಿ. ಸೊ ಬೇರೆ ಬೇರೆ ಭಾಗಗಳಲ್ಲಿ ಅವರ ಒಂದು ಛಾಪ್ ಮೂಡಿರುವಂಥದ್ದು. ಸೊ ಅನೇಕ ಒಂದಿಟ್ಟು ಅಡ್ಡಾಟದ ನಂತರ ಇವತ್ತು ಇಲ್ಲಿ ನಾವು ಇವತ್ತು ಆಗಮಿಸಿದ್ದೇವೆ.
ಅಲ್ಲಿ ಫೋಟೋ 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 ಹೊಡಿ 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 ಹೊಡಿ.
ಇದು ದೊಡ್ಡ ಹೊಂಡ ಇದು. ಅಂದ್ರೆ ಇಲ್ಲಿಂದ ನೀರು ಹರಿದು ಬಂದು ಈ ಹೊಂಡದ ಪೂರ್ತಿ ನೀರು ಆವರಿಸುತ್ತೆ. ಈ ಹೊಂಡದಿಂದ ನಂತರ ನೀರು ಹರಿದು ಈ ಕಡೆ ಅಂದ್ರೆ ಕೆರೆಗೆ ಹೋಗುವಂತಹ ಒಂದು ಪ್ರಕ್ರಿಯೆ ನಡೆಯುತ್ತೆ. ಸೊ ಇನ್ನೇನು ಶಾಲೆ ಆರಂಭವಾಗುವಂತಹ ಹೊತ್ತು ಅಥವಾ ಆರಂಭ ಆಗಿದೆ. ಹಿಂಗಾಗಿ ನಮ್ಮ ಎಲ್ಲ ಊರಿನ ಹುಡುಗರು ಬಂದು ಇಲ್ಲಿ ಸ್ನಾನವನ್ನು ಮಾಡ್ತಾ ಇದ್ದಾರೆ, ಅಂದ್ರೆ ಈಜನ್ನ ಆಡ್ತಾ ಇದ್ದಾರೆ. ಸೊ ಇದಿಷ್ಟು ಪಡಿಯ ಒಂದು ಟೂರ್ ಆಗಿದೆ. ಸೊ ಫೈನಲಿ ಮೇಲಿನ ಹೊಂಡಕ್ಕೆ ಬಂದು ನಾವೀಗ ತಲುಪಿರುವಂಥದ್ದು. ಸೊ ಇಲ್ಲೆಲ್ಲ ನಮ್ಮ ಶಿರೂರಿನ ಹುಡುಗರಿದ್ದಾರೆ. ಸೊ ಇನ್ನೂ ಶಾಲೆ ಆರಂಭ ಆಗ್ತಾ ಇದೆ. ಸೊ ಅದಕ್ಕೂ ಮುಂಚೆ ನಮ್ಮ ಶಿರೂರಿನ ಈ ಹೈಕ್ಳು ಇವತ್ತು ಹೊಂಡದಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ನಮ್ಮ ಸುತ್ತಮುತ್ತ ಅನೇಕ ರೀತಿಯಾದಂತಹ ನೈಸರ್ಗಿಕವಾಗಿರ್ತಕ್ಕಂತಹ ಜರಿಗಳಿವೆ. ಸೊ ಅಲ್ಲಲ್ಲಿ ಅನೇಕ ಝರಿಗಳನ್ನು ನಾವು ಕಾಣಬಹುದು. ಆದರೆ ನಾವೆಲ್ಲ ಗುರುತಿಸ್ಕೊಳ್ಳೋಕ್ಕೆ ಒಂದಿಷ್ಟು ಹಿಂದೆ ಇದ್ದೀವಿ ಅಂತ ಹೇಳ್ಬೋದು. ದೊಡ್ಡ ದೊಡ್ಡ ಜಲಪಾತಗಳಿಗೆ ಹೋಗಿ ನಾವು ಅವುಗಳನ್ನ ಪ್ರೇಕ್ಷಣೀಯ ಸ್ಥಳಗಳನ್ನಾಗಿ ಮಾಡ್ತೀವಿ. ಆದರೆ ನಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಅನೇಕ ಇಂತಹ ಸ್ಥಳಗಳನ್ನು ಮರೆತು ಬಿಡ್ತೇವೆ. ನಂತರ ಇವುಗಳಿಗೆ ಪ್ರಚಾರದ ಕೊರತೆನೂ ಸಹ ಇರುತ್ತೆ. ಸೊ ಯಾರು ಬಂದು ಇಲ್ಲಿ ವಿಡಿಯೋಗಳನ್ನು ಮಾಡೋದಾಗ್ಲಿ ಅಥವಾ ರೀಲ್ಸ್ಗಳನ್ನು ಮಾಡೋದಾಗ್ಲಿ ಮಾಡೋದು ಕಡಿಮೆ. ಸೋಷಿಯಲ್ ಮೀಡಿಯಾ ಇತ್ತೀಚೆಗೆ ಬೆಳ್ಕೊಂಡು ಬಂದಿದೆ. ಸೊ ನೋಡೋಣ, ಈ ಶಿರೂರು ಭಾಗದಲ್ಲಿ ಅಥವಾ ಶಿರೂರಲ್ಲಿ ಇರ್ತಕ್ಕಂತಹ ಈ ಒಂದು ಪಡಿ ಏನಿದೆ ಅಷ್ಟೊಂದು ರಮಣೀಯವಾಗಿ ಹರಿಯುತ್ತೆ. ಸೊ ನೀವೆಲ್ಲ ಬಂದು ಈ ಪಡಿಯ ಒಂದು ಸೌಂದರ್ಯವನ್ನ ಸವಿಬೇಕು ಅಂತ ಹೇಳಿ ವೀಕ್ಷಕರಲ್ಲಿ ನಾನು ಕೇಳ್ತಿರೋದು. ಸೊ ಈ ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೆ ಹಂಚಿಕೊಳ್ಳಿ. ಓಕೆ, ಮತ್ತೊಂದು ವಿಡಿಯೋದಲ್ಲಿ ಬಂದು ಮತ್ತೆ ನಿಮ್ಮನ್ನ ಸೇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.